ಮುಂಚೆ ಟ್ರ್ಯಾಕ್ಟರ್ ತಗೊಂಡು ಅದಕ್ಕೊಂದು ಶೆಡರ್ ತಗೊಂಡು ಇದೆಲ್ಲ ಮಾಡ್ಬೇಕಿತ್ತು.
ಹೌದು ಹೌದು
ಇವಾಗ ಶೆಡರ್ ಏನ್ ಬೇಕಾಗಿಲ್ಲ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ತೆಂಗಿನ ಗರಿ, ತೆಂಗಿನ ಸಾಗೆ, ತೆಂಗಿನ ಚಿಪ್ಪೆ, ತೆಂಗಿನ ಮೊಟ್ಟೆ, ಹಾಗೆ ಹಂಗೆ ಅಡಿಕೆ ಗರಿ, ಅಡಿಕೆ ಮೊಟ್ಟೆ, ಹೌದು, ಕಸಾನ ರಸ ಮಾಡುತ್ತೆ, ಕಸನ ರಸ ಮಾಡುತ್ತೆ.
ಹಾ ಹಾ ಎಲ್ಲಾನು ಪುಡಿ ಮಾಡಿ ಬಿಸಾಕುತ್ತೆ, ಕಸನೇ ರಸ ಮಾಡುತ್ತೆ.
ನಮ್ಮ ರೈತರು ಏನ್ ಮಾಡಿದ್ದಾರೆ, ತಗೊಂಡು ಬಾಡಿಗೆ ಕೊಟ್ಟು ಹದಿನೈದು ಸಾವಿರ ಇಪ್ಪತ್ ಸಾವಿರವನ್ನು ತಿಂಗಳಿಗೆ ದುಡಿತಿದ್ದಾರೆ.
ಆ ಬಾಡಿಗೆ ದುಡ್ಕೋಬಹುದು, ಆ ತೋಟಕ್ಕೆ ಮಾಡ್ಕೋಬಹುದು.
ಬಾಡಿಗೆನೂ ದುಡಿಬಹುದು. ಯಾಕೆ ಚಿಪ್ಪರ್ ಅಲ್ಲಿ ನಂಬರ್ ಒನ್ ಸೆಲ್ಲಿಂಗ್ ಇದೆ ಸರ್ ಮೈಜೋ ಅವ್ರದ್ದು.
Wood chipper number one.
ಹೌದು, ಮೈಜೋ ವೈಮಾ ಇದೆಯಲ್ಲ, ವೈಮಾ ಅವ್ರದ್ದು wood chipper number one selling.
ಹಾ
ಒಂದೇ ಕಾರಣ ಏನಂದ್ರೆ quality.
ಹಾ
Thirteen point five H P engine ಇದು.
ಹಾ
ಕ್ವಾಲಿಟಿ ಇರೋದ್ರಿಂದ, ಬ್ರಾಂಡೆಡ್ ಐಟಮ್ ಇರೋದ್ರಿಂದ, ಬ್ಲೇಡ್ ಅನ್ನು ಎಲ್ಲಾನು ಅಷ್ಟೇ ಕ್ವಾಲಿಟಿ ಐಟಮ್ ಇದೆ.
ಓಕೆ,
ಇದು ಒಂದ್ ಲೀಟರ್ ಪೆಟ್ರೋಲ್ಗೆ ಮುಕ್ಕಾಲಿಂದ ಒಂದು ಕಾಲ್ ಗಂಟೆ ಬರುತ್ತೆ. ಎಕ್ಸಿಟರ್ ನಾವ್ ಹೆಂಗ್ ಕೊಡ್ತೀವಿ ಆ ತರ ಕೆಲಸ ಮಾಡುತ್ತೆ.
ಅಲ್ಲಿ
ಯಾವ ತರ್ಲಿಕ್ಕಿರ್ಲಿ ಫ್ರೀ ಡೀಲರ್ಶಿಪ್ ಕೊಡ್ತೀವಿ, ಒಂದ್ ರೂಪಾಯಿ ಚಾರ್ಜಸ್ ಇಲ್ಲ ಡೀಲರ್ಶಿಪ್ಗೆ. ಒಂದೊಂದ್ ಪೀಸ್ ಎರಡೆರಡು ಪೀಸ್ ಅನ್ನು ಅವರು ಉದ್ಯೋಗ ಉದ್ಯಮವನ್ನು ಪಡಿಬಹುದು, ಸೇಲ್ ಮಾಡ್ಬಿಟ್ಟು ಹೌದು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು.
ಮಾರಾಟ ಮಾಡಿ ಅಲ್ಲಿ ಬಿಸ್ನೆಸ್ ಮಾಡ್ಕೋಬಹುದು. ಆಯ್ತು.
ಬ್ಲೇಡ್ ಎಕ್ಸ್ಟ್ರಾ ಕೊಡ್ತೀನಿ ಮಿಷಿನ್ ಜೊತೆ, ಎರಡ್ ಬ್ಲೇಡ್ ಮಿಷಿನ್ ತರ ಎರಡ್ ಬೆಲ್ಟ್ ಕೊಡ್ತೀನಿ, ಎರಡ್ ಬೆಲ್ಟ್ ಕೊಡ್ತೀನಿ.
ಹಾ ಬೆಲ್ಟ್ ಕೊಡ್ತೀರಾ?
ಆದ ನಂತರ ಎರಡ್ ಸ್ಪಾರ್ಕ್ ಪ್ಲಗ್ ಕೊಡ್ತೀನಿ.
ಓಕೆ, ಸೂಪರ್. ಸ್ಪಾರ್ಕ್ ಪ್ಲಗ್ ಕೊಡ್ತೀರಾ ಅವ್ರಿಗೆ?
ಈ ಮೂರು ಐಟಮ್ ಎರಡ್ ಸಾವಿರ ಐಟಮ್ ಅನ್ನು ಫ್ರೀ ಆಗಿ ಕೊಡ್ತೀನಿ ಸರ್.
ಓಕೆ ಸರ್, ನಮಸ್ತೆ ಸರ್?
ಹಾಯ್ ಸರ್, Abdul ಅವರೇ, ಆರಾಮ
ನಾ ಚೆನ್ನಾಗಿದ್ದೀನಿ ಸರ್. ಈಗ wood chipper ವಿಡಿಯೋ ಮಾಡ್ತಾ ಇದೀವಿ. ಸುಮಾರು ಜನ ರೈತರಿಗೆ ತುಂಬಾ ಇಷ್ಟಪಟ್ಟಿದ್ದಾರೆ ಇದನ್ನ. ಸೊ ನಿಮ್ಮ ಹತ್ರ ಇದೆ, ನೀವು ಯಾವ ತರ ಕೊಡ್ತಾ ಇದ್ರೆ ತಿಳಿಸ್ಕೊಡಿ.
ಸರ್? ನನ್ ಪೂರ್ತಿ ಮಾಹಿತಿ ಕೊಡ್ತೀನಿ. ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ಮ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ.
ಓಕೆ
ಇವತ್ತು ನಿಮ್ಗೆ ಮಾಹಿತಿ ಕೊಡ್ತಿರೋದು wood chipper ಬಗ್ಗೆ.
ಓಕೆ,
ಚಿಪ್ಪರ್ ಅಂದ್ರೆ ಏನಂದ್ರೆ ನಿಮ್ಗೆ ತೆಂಗಿನ ಗರಿ ಆಗ್ಲಿ, ಅಡಿಕೆ ಗರಿ ಆಗ್ಲಿ, ಇದು ಮಾವು ತೆಂಗಿನ ಮಟ್ಟೆ, ಮತ್ತೆ ಇದು ಬಾಳೆದು ಗಿಡ ಆಗ್ಲಿ, ಎಲ್ಲದೂ ಫ್ರೆಶ್ ಮಾಡುತ್ತೆ.
ತೆಂಗಿನ ಮೊಟ್ಟೆ. ಓಕೆ,
ಅಂದ್ರೆ ಮೊದ್ಲು ಏನಾಗ್ತಿತ್ತಂದ್ರೆ ಟ್ರ್ಯಾಕ್ಟರ್ ಬೇಕು, ಟ್ರ್ಯಾಕ್ಟರ್ಗೆ ಶೆಡರ್ ಬೇಕಾಗಿತ್ತು.
ಹೌದು ಹೌದು,
ಇವಾಗ ಶೆಡರ್ ಏನ್ ಬೇಕಾಗಿಲ್ಲ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ತೆಂಗಿನ ಗರಿ, ತೆಂಗಿನ ಸಾಗೆ, ತೆಂಗಿನ ಚಿಪ್ಪೆ, ತೆಂಗಿನ ಮೊಟ್ಟೆ, ಹಾಗೆ ಹಂಗೆ ಅಡಿಕೆ ಗರಿ, ಅಡಿಕೆ ಮೊಟ್ಟೆ, ಅಡಿಕೆ ಇದು ಮತ್ತೆ ಬಾಳೆದು, ಇದೆಲ್ಲವನ್ನು ಪುಡಿ ಮಾಡುತ್ತೆ.
ಹಾ ಹಾ ಎಲ್ಲಾನು ಪುಡಿ ಮಾಡಿ ಬಿಸಾಕುತ್ತೆ, ಕಸನೇ ರಸ ಮಾಡುತ್ತೆ.
ಹೌದು, ಕಸಾನ ರಸ ಮಾಡುತ್ತೆ, ಕಸನ ರಸ ಮಾಡುತ್ತೆ.
ಓಕೆ
ಆದ್ರೆ ಇದ್ರದ್ದು ಬಂದು ಆ, ವೈಮಾ ಇಂಜಿನ್ ಇದು.
ಓಕೆ ಹಾ
ನೀವು ಇಲ್ಲಿ ನೋಡ್ಬೋದು, ಇದು ಇಂಜಿನ್ ಇಲ್ಲೇ ಇದೆ, ತೋರಿಸ್ತಿದೆ.
ಓಕೆ ಓಕೆ ಓಕೆ,
ವೈಮಾ, ಮೈಜೋ ಮೈಮಾ ಅಂದ್ರೆ ಇದು ಬ್ರ್ಯಾಂಡ್ ಇರೋದ್ರಿಂದ ನಾವು ಸ್ಟಿಕ್ಕರ್ ಹಾಕಕ್ ಸಾಧ್ಯ.
ಹೌದು,
ಬ್ರ್ಯಾಂಡ್ ಇಲ್ಲ ಅಂದ್ರೆ ನಾವು ಹಾಕಕ್ ಆಗ್ತಿಲ್ಲ. ಇದು ಕಂಪನಿ ಐಟಮ್ ಇದು ಮೈಜೋ ಇದೆಯಲ್ಲ, one of the best company ಅವರು.
ಓ okay ಓಕೆ,
wood chipper ಅಲ್ಲಿ ನಂಬರ್ ಒನ್ ಸೆಲ್ಲಿಂಗ್ ಇದೆ ಸರ್ ಮೈಜೋ ಅವ್ರದ್ದು.
wood chipper number one.
ಹೌದು, ಮೈಜೋ ವೈಮಾ ಇದೆಯಲ್ಲ, ವೈಮಾ ಅವ್ರದ್ದು wood chipper number one selling.
ಹಾ
ಒಂದೇ ಕಾರಣ ಏನಂದ್ರೆ quality, one of the best quality.
ಹಾ
Thirteen point five C C engine.
Okay ಓಕೆ ಸರ್, ಇಂಜನ್ ಕಟ್ ಮಾಡುವಾಗ ಲೋಡ್ ತಗೊಳುತ್ತೆ ಚೆನ್ನಾಗಿದು.
ನಿಮ್ ಇಂಜಿನ್ ನೋಡ್ಬೋದು, ಇದಕ್ಕೆ ಆರಾಮಾಗಿ ತಗೊಳುತ್ತೆ. ಹದಿನಾಲ್ಕು H P thirteen point five H P engine ಇದು.
ಹಾ
ಕ್ವಾಲಿಟಿ ಇರೋದ್ರಿಂದ, ಬ್ರಾಂಡೆಡ್ ಐಟಮ್ ಇರೋದ್ರಿಂದ, ಬ್ಲೇಡ್ ಅನ್ನು ಎಲ್ಲಾನು ಅಷ್ಟೇ ಕ್ವಾಲಿಟಿ ಐಟಮ್ ಇದೆ, ಎಲ್ಲಾನು ಕ್ವಾಲಿಟಿ ಐಟಮ್ ಇದೆ.
ಓಕೆ,
ನಿಮ್ಗೆ ನಮ್ ರೈತರಿಗೆ ಜಸ್ಟ್ ಅರವತ್ತೆಂಟು ಸಾವಿರದಲ್ಲಿ ಬಂದ್ಬಿಡ್ತದೆ wood chipper, ಅರವತ್ತೆಂಟು ಸಾವಿರಕ್ಕೆ.
wood chipper ಬರುತ್ತೆ.
ಕಾರಣ ಆರಾಮಾಗಿ ಇದ್ ನೋಡಿ, ಟೈರ್ ಇದೆ, ಟ್ಯೂಬ್ಲೆಸ್, ಪಂಚರ್ ಆಗೋದ್ ಟೆನ್ಷನ್ ಇಲ್ಲ.
ಈಗ ಈಸಿಯಾಗಿ ಕ್ಯಾರಿ ಮಾಡ್ಬೋದಲ್ವಾ ಇದಕ್ಕೆ ಇದಿದೆ. ಓಕೆ ಓಕೆ
ಮತ್ತೆ ಆದ ನಂತರ ಇದು ಎತ್ಕೊಂಡು ಹೋಗೋ ಕಷ್ಟ ಏನಿಲ್ಲ. ನೋಡಿ, ಒಂದ್ ಕೈ ಪ್ರೆಸ್ ಮಾಡಿ, ಇಲ್ಲಿ ಎರಡು ಹ್ಯಾಂಡಲ್ ಇದೆ, ಆರಾಮಾಗಿ ಹೆಂಗ್ ಎಲ್ ಬೇಕಾ ನೀವು ಎತ್ಕೊಂಡು ಹೋಗ್ಬೋದು, ಎಲ್ ಬೇಕಾ ಮೂವಿಂಗ್ ಮಾಡ್ಬೋದು.
ಓಕೆ ಓಕೆ, ಇಷ್ಟೇ. Okay, easy.
Easy to carry, quality performance ಎಲ್ಲ ಸೂಪರ್ ಆಗಿದೆ ಸರ್.
Okay okay, easy.
ನೀವು ನೋಡಿ, ಇದು wood chipper ಬಗ್ಗೆ ಇನ್ನೊಂದ್ ಏನ್ ಮಾಹಿತಿ ಅಂದ್ರೆ, ನಮ್ ರೈತರು ಹೆಂಗ ಯೂಸ್ ಮಾಡ್ಬೇಕು ಅಂತ ಡೀಟೇಲ್ಸ್ ಆಗಿ ಹೇಳ್ತೀನಿ. ಹೆಂಗ್ ಹಸಿದಿರ್ಲಿ ಒಣದಿರ್ಲಿ ಎಲ್ಲ ಕಟ್ ಮಾಡುತ್ತೆ.
ಹ್ಮ್
ಬರೀ ನಾವು ಹಸಿದ್ ಹಾಕಿದ್ರೆ ಇದೇನ್ ಮಾಡ್ಬೇಕು ಅಂದ್ರೆ ಹತ್ತು ಹಸಿದ್ ಹಾಕ ಹತ್ತು ಒಣಗಿರೋದ್ ಹಾಕಿದ್ರೆ ಒಂದೆರಡು ಹಸಿದ್ ಹಾಕ್ಬೇಕು.
ಓಕೆ
ಬರೀ ಹಸಿದ್ ಹಾಕಿದ್ರೆ ಜಾಮ್ ಆಗುತ್ತೆ.
ಓಕೆ
ಇದು ಯಾರು ಇಷ್ಟು ಡೀಟೇಲ್ ಆಗಿ ಹೇಳಿಲ್ಲ, ಯಾಕೆ ಗೊತ್ತಾ, ಯೂಸ್ ಮಾಡಕ್ ಕಷ್ಟ, ರೈತರಿಗೆ ಗೊತ್ತಿರಲ್ಲ. ಅದಕ್ಕೆ ನಿಮ್ಗೆ ಹೌದು, ಇದು ನಾಲ್ಕು ಸ್ಕ್ರೂ ಬಿಚ್ಬಿಟ್ಟು ಆರಾಮಾಗಿ ಆಚೆಯನ್ನು ತೆಗಿಬಹುದು, ಆರಾಮಾಗಿ ಕ್ಲೀನ್ ಮಾಡ್ಕೊಂಡ್ಬೋದು.
ಈಸಿ ಆಗಬೇಕು. ಹಾ ಏನೇ ಇದ್ರು ಕ್ಲೀನ್ ಮಾಡ್ಕೋಬಹುದು.
ಇದ್ರಲ್ಲಿ ಬ್ಲೇಡ್ ಇರೋದು one of the best quality blade ಇರೋದು.
ಓಕೆ,
ಅದ್ ಜೊತೆಗೆ ಬೆಲ್ಟ್ ಆಗ್ಲಿ ಪುಲ್ಲಿ ಆಗ್ಲಿ ಎಲ್ಲ ಏನ್ ಗೊತ್ತಾ, ಒಂದ್ ವರ್ಷ ನಾನು ಇದು ವಿಡಿಯೋ ಹಾಕಿಲ್ಲ. ಒಂದೇ ಕಾರಣ, ಯಾವ ಮಾರ್ಕೆಟ್ ಅಲ್ಲಿ ಯಾವ್ದು ಚೆನ್ನಾಗಿದೆ ಅದ್ ಬಂದಾದ್ಮೇಲೆ ಹಾಕೋಣ ಅಂತ. ನಮ್ ರೈತರು ದೂರ ದೂರದಿಂದ ಆರ್ಡರ್ ಮಾಡ್ತಾರೆ.
ಹೌದು,
ನಮ್ ರೈತರಿಗೆ ನಾವು ಒಳ್ಳೆ ಪ್ರಾಡಕ್ಟ್ ಕೊಡ್ಬೇಕು, ನಿಮ್ ಚಾನೆಲ್ ಮುಖಾಂತರ ಒಳ್ಳೆ ಕ್ವಾಲಿಟಿ ಒಳ್ಳೆ ಪ್ರಾಡಕ್ಟ್ ಕೊಡ್ಬೇಕು.
ಒಳ್ಳೆ ಕ್ವಾಲಿಟಿ
ಈ ವೈಮಾ ಇರೋದು one of the best company sir ಇದು.
ಅಲ್ವಾ? ಸೊ ಏನೇ ಇದ್ರು ಔಟ್ಪುಟ್ ಇಲ್ಲಿಂದ ಇಲ್ಲಿಂದ ಹಿಂದುಗಡೆಯಿಂದ ಹಾಕ್ಬೇಕು, ಮುಂದುಗಡೆಯಿಂದ ಔಟ್ಪುಟ್ ಬರುತ್ತೆ.
ಹೌದು ಹೌದು ಹೌದು, ಆರಾಮಾಗಿ ಅದೇ ಕಸನ ರಸ ಮಾಡುತ್ತೆ.
ಓಕೆ,
ಈ ತೆಂಗಿನ ಗರಿ, ತೆಂಗಿನ ಚಿಪ್ಪ, ತೆಂಗಿನ ಬಟ್ಟೆ ಎಲ್ಲ ಪೌಡರ್ ಮಾಡ್ಬಿಟ್ಟು ನೀವು ಗೊಬ್ಬರ ತರ ಯೂಸ್ ಮಾಡ್ಬೋದು, ತೋಟಕ್ಕೆ ಯೂಸ್ ಮಾಡ್ಬೋದು.
ಎಲ್ಲಿ ತೋಟಕ್ಕೆ?
ಇಳುವರಿ ಚೆನ್ನಾಗ್ ಬರುತ್ತೆ. ನಮ್ ರೈತರಿಗೆ ಏನಾದ್ ಬೇಕಂದ್ರೆ ಇದು ಮಾರ್ಕೆಟ್ ಪ್ರೈಸ್ ಎಪ್ಪತ್ತೈದು ಸಾವಿರ ಇದೆ.
ಹೌದು,
ಚಾನೆಲ್ ಮುಖಾಂತರ ನಿಮಗೆ ಅರವತ್ತೆಂಟು ಸಾವಿರಗೆ ಫ್ರೀ ಡೆಲಿವರಿ ಕೊಡ್ತೀನಿ.
ಅರವತ್ತೆಂಟು ಸಾವಿರಕ್ಕೆ ಬೇರೆ ಫ್ರೀ ಡೆಲಿವರಿ.
ವೈಮದು, ವೈಮಾ ಕಂಪನಿದು.
ಓಕೆ,
ಇಲ್ಲ ವೈಮದ್ ಬೇಡ ಕಮ್ಮಿದಿರ್ಲಿ ಅಂದ್ರೆ ಅರವತ್ ಸಾವಿರ ಕೊಡ್ತೀನಿ, ಅರವತ್ ಸಾವಿರ ಕೊಡ್ತೀನಿ.
ಬೇರೆ ಕಂಪನಿ ಬೇಕಾದ್ರೆ ಅರವತ್ತು ಸಾವಿರ ಕೊಡ್ತೀರಿ.
ಹದಿನಾಲ್ಕು ಹೆಚ್ ಪಿ.
ಅವ್ರು ಹೆಂಗ್ ದುಡ್ಡು ಕೊಡ್ತಾರೆ ಹೆಂಗ್ ಕ್ವಾಲಿಟಿ ಸಿಗುತ್ತೆ
ಹೌದು, ಇದಾದ್ರೆ ನಂಬರ್ ಒನ್ ಸರ್.
ಅಲ್ವಾ?
ಯಾಕೆ ಗೊತ್ತಾ, ನಮ್ಮ ನಮ್ ರೈತರು ನಂಬರ್ ಒನ್ ಕೊಡಿ ಅಂತಾರೆ.
ಪೆಟ್ರೋಲ್ ಆಯ್ತು ಸರ್ ಇದು?
ಆ ಪೆಟ್ರೋಲ್, ಹೌದು ಸರ್, ಪೆಟ್ರೋಲ್.
ಪೆಟ್ರೋಲ್? Okay
ಇದು ಒಂದ್ ಲೀಟರ್ ಪೆಟ್ರೋಲ್ಗೆ ಮುಕ್ಕಾಲಿಂದ ಒಂದು ಕಾಲ್ ಗಂಟೆ ಬರುತ್ತೆ. ಎಕ್ಸಿಟರ್ ನಾವ್ ಹೆಂಗ್ ಕೊಡ್ತೀವಿ ಆ ತರ ಕೆಲಸ ಮಾಡುತ್ತೆ. ಆದ ನಂತರ ಇದು ಎರಡ್ ತರ ಸ್ವಿಚ್ ಇದೆ, ಒಂದು ನಾರ್ಮಲ್ ಸ್ವಿಚ್, ಆದ ನಂತರ ಇದು stop switch, emergency stop switch.
okay okay ಓಕೆ emergency ಏನೇ ಇತ್ತು ಅಂದ್ರೆ.
ಹೌದು ಹೌದು, ಈಸಿ ಟು ಸ್ಟಾರ್ಟ್. ಇದು ನೋಡಿ ಸೈಲೆನ್ಸರ್ಗೆ ಇದು ಒಂದು ಎಕ್ಸ್ಟ್ರಾ ಪ್ರಾಡಕ್ಟ್ ಪ್ರೊಟೆಕ್ಷನ್ ನಮ್ ರೈತರಿಗೆ ಯೂಸ್ ಮಾಡುವಾಗ ಕೈಯೆಲ್ಲ ಬಿಟ್ಬಿಟ್ರೆ ಸೇಫ್ಟಿಗೆ ಇದೊಂದು ಎಕ್ಸ್ಟ್ರಾ ಮಾಡಿದೀವಿ.
ಓಕೆ, ಸೇಫ್ಟಿ. ಓಕೆ
ಆದ ನಂತರ ಎಲ್ಲಾ ಮೆಟೀರಿಯಲ್ ಅನ್ನು best material, best quality, best material. ಇಲ್ಲಿ ನೋಡಿ ಬ್ಲೇಡ್ ನೋಡಿ ಹೆಂಗಿದೆ ಅಂತ, ಕ್ವಾಲಿಟಿ ಐಟಮ್.
ಓಕೆ ಅಲ್ವಾ?
ಹೌದೌದು, ಎರಡ್ ಬ್ಲೇಡ್ ಮಿಷಿನ್ ಜೊತೆ ಎರಡ್ ಬ್ಲೇಡ್ ಒಳಗಡೆ, ಮಿಷಿನ್ ಜೊತೆ ಎರಡು ಒಳಗಡೆ ಬ್ಲೇಡ್ ಬರುತ್ತೆ.
ಬ್ಲೇಡ್ಗಳದು ಎರಡು ಬಡಗಡೆ ಬ್ಲೇಡ್ ಬರುತ್ತೆ.
ಹೌದು, ಸುಮಾರು ನಮ್ಮ ರೈತರು ಏನ್ ಮಾಡಿದ್ದಾರೆ, ತಗೊಂಡು ಬಾಡಿಗೆ ಕೊಟ್ಟು ಹದಿನೈದು ಸಾವಿರ ಇಪ್ಪತ್ತು ಸಾವಿರವನ್ನು ತಿಂಗಳಿಗೆ ದುಡಿತಿದ್ದಾರೆ.
ಆ ಬಾಡಿಗೆ ದುಡ್ಕೋಬಹುದು, ಅವ್ರ ತೋಟಕ್ಕೆ ಮಾಡ್ಕೋಬಹುದು
ಬಾಡಿಗೆನೂ ದುಡಿಬೋದು. ಯಾಕೆ ಗೊತ್ತಾ, ಕ್ವಾಲಿಟಿ ಇದೆ, ಪರ್ಫಾರ್ಮೆನ್ಸ್ ಇದೆ, ಒಳ್ಳೆ ಕ್ವಾಲಿಟಿ ಇಂಜಿನ್.
ಅಲ್ವಾ?
ನಿಮ್ಗೆ ಬಂಡವಾಳನು ಕಡಿಮೆ, ಅರವತ್ತೆಂಟು ಸಾವಿರ ರೂಪಾಯಿಗೆ ಇದೆಲ್ಲ ಬರುತ್ತೆ. ಆ
ಓಕೆ, ಈಗ ಇದನ್ನ wood chipper ಇಷ್ಟೆಲ್ಲ ತಿಳಿಸ್ಕೊಟ್ರಿ, ಇದ್ರ ಜೊತೆ ಏನಾದ್ರು ಕೊಡ್ತಾ ಇದೀರಾ ಫ್ರೀ ಆಗಿ ಅವ್ರಿಗೆ?
ಸರ್ ರೇಟೇ ಕಮ್ಮಿ ಕೊಟ್ಟಿದ್ದೀನಿ, ನೀವು ಕೇಳ್ತಿದ್ರ ಅಂತ ನಾನು ಫ್ರೀ ಅನ್ನು ನಿಮ್ಮ ನಮ್ಮ ರೈತರು ನಮ್ಮ ದೇಶ ಬೆನ್ನವ್ರಿಗೆ ನಾನು ಇದು ಬೇಜಾರ್ ಮಾಡಲ್ಲ. ನೀವು ಹೇಳ್ತಿದ್ರ ಅದಕ್ಕೋಸ್ಕರ ಮೂರ್ ಐಟಮ್ ಫ್ರೀ ಕೊಡ್ತೀನಿ, ಸಾಕಾ ಸರ್?
ಮೂರ್ ಐಟಮ್ ತಿಳಿಸಿ ಸರ್, ಏನೇನು ಐಟಮ್ ಇದೆ ಅಂತ ಗೊತ್ತಾಗುತ್ತೆ.
ಮೂರ್ ಐಟಮ್ ಫ್ರೀ ಕೊಡ್ತೀನಿ ಸರ್. ಎರಡ್ ಬ್ಲೇಡ್ ಎಕ್ಸ್ಟ್ರಾ ಕೊಡ್ತೀನಿ ಮಿಷಿನ್ ಜೊತೆ, ಎರಡ್ ಬ್ಲೇಡ್ ಮಿಷಿನ್ ಜೊತೆ ಒಳಗಡೆ ಎರಡ್ ಇರುತ್ತೆ.
ಹಾ, ಓಕೆ,
ಆದ ನಂತರ ಎರಡ್ ಬೆಲ್ಟ್ ಕೊಡ್ತೀನಿ, ಎರಡ್ ಬೆಲ್ಟ್ ಕೊಡ್ತೀನಿ.
ಬೆಲ್ಟ್ ಕೊಡ್ತೀರಾ?
ಆದ ನಂತರ ಎರಡ್ ಸ್ಪಾರ್ಕ್ ಪ್ಲಗ್ ಕೊಡ್ತೀನಿ.
ಓಕೆ, ಸೂಪರ್. ಸ್ಪಾರ್ಕ್ ಪ್ಲಗ್ ಕೊಡ್ತೀರಾ ಅವ್ರಿಗೆ?
ಈ ಮೂರು ಐಟಮ್ ಎರಡ್ ಸಾವಿರ ಐಟಮ್ ಅನ್ನು ಫ್ರೀ ಆಗಿ ಕೊಡ್ತೀನಿ ಸರ್ ನಿಮ್ ಚಾನೆಲ್ ಮುಖಾಂತರ.
ಓಕೆ, ಆರಾಮಾಗಿ ರೈತರು ಯೂಸ್ ಮಾಡ್ಕೋಬಹುದು ಏನೇ ಇದ್ರು.
ಹೌದು, ಕ್ವಾಲಿಟಿ ಆಗ್ಲಿ ಏನಾಗ್ಲಿ ಏನ್ ಕಾಂಪ್ರಮೈಸ್ ಇಲ್ಲ. Super machine, one of the best machine wood chipper ಅಲ್ಲಿ sir.
Top selling
Top selling product Vaima ಇದೆಯಲ್ಲ, ಟಾಪ್ ಸೆಲ್ಲಿಂಗ್ ಪ್ರಾಡಕ್ಟ್. ಮತ್ತೆ ನಂತರ ಯಾರ ಡೀಲರ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಡೀಲರ್ ಪ್ರೈಸ್ ಬೇರೆ ಇರುತ್ತೆ, ಡೀಲರ್ಶಿಪ್ ಕೊಡ್ತೀವಿ ಫ್ರೀ.
ಡೀಲರ್ಶಿಪ್ ಕೊಡ್ತೀರಾ ಅವ್ರಿಗೆ, ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಲ್ಲಿ
ಯಾವ್ದು ಜಿಲ್ಲೆಯಲ್ಲಿ ಯಾವ ತರ್ಲಿಕ್ಕಿರ್ಲಿ ಫ್ರೀ ಡೀಲರ್ಶಿಪ್ ಕೊಡ್ತೀವಿ. ಒಂದ್ ರೂಪಾಯಿ ಚಾರ್ಜಸ್ ಇಲ್ಲ ಡೀಲರ್ಶಿಪ್ಗೆ. ಒಂದೊಂದ್ ಪೀಸ್ ಎರಡೆರಡು ಪೀಸ್ ಅನ್ನು ಅವರು ಉದ್ಯೋಗ ಉದ್ಯಮವನ್ನು ಪಡಿಬಹುದು, ಸೇಲ್ ಮಾಡ್ಬಿಟ್ಟು.
ಮಾರಾಟ ಮಾಡಿ ಅಲ್ಲಿ ಬಿಸ್ನೆಸ್ ಮಾಡ್ಕೋಬಹುದು.
ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು. ನಮ್ದು ಮುಂಚೆ ಬರೀ ರಿಟೇಲ್ ಇತ್ತು.
ಓಕೆ,
ಇವಾಗ ನಮ್ಮ ರೈತರ ಕಡೆದ ಸಪೋರ್ಟ್ ಎಲ್ಲ ಸಿಕ್ಕಿ ನಮ್ದೆಲ್ಲ ಇವಾಗ ಹೋಲ್ಸೇಲು ಮಾಡ್ತೀವಿ, ರಿಟೇಲು ಮಾಡ್ತೀವಿ. ಯಾರಾದ್ರೂ ಹೊಸ ಬಿಸ್ನೆಸ್ ಮಾಡ್ಬೇಕು, ಐಡಿಯಾ ಬೇಕು ಅಂತ ಹೇಳಿದ್ರೆ ನಮ್ಮ ಅಂಗಡಿಗೆ ಬನ್ನಿ, ಕಾಂಟ್ಯಾಕ್ಟ್ ಮಾಡಿ, ನಾವು ಡೀಟೇಲ್ಸ್ ಕೊಡ್ತೀವಿ.
ಎರಡು ಮಾಡಿದ್ರಿ, ತಿಳಿಸ್ಕೊಟ್ರಿ. ಯಾರಿಗೆ ಬೇಕಾದ್ರೆ ಹೆಂಗ್ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ಕೊಟ್ರೆ?
ಟ್ರಾನ್ಸ್ಪೋರ್ಟ್ ಮುಖಾಂತರ ಜಸ್ಟ್ ಅವ್ರು ಐದ್ ಸಾವಿರ ಅಡ್ವಾನ್ಸ್ ಮಾಡಿ ಅವ್ರ ಡೀಟೇಲ್ಸ್ ಕಳಿಸ್ಲಿ.
ಹಾ,
ಆಧಾರ್ ಕಾರ್ಡ್ ಏನ್ ಬೇಕಾಗಿಲ್ಲ, ಜಸ್ಟ್ ಹೆಸರು ಕರೆಕ್ಟ್ ಇರಬೇಕು, ಅಡ್ರೆಸ್ ಕರೆಕ್ಟ್ ಇರಬೇಕು.
ಓಕೆ
ಅದೊಂದು ಬರ್ದು ಕಳ್ಸಿದ್ರೆ ಸರಿ. ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ಬರ್ದು ಸರಿ ಕಳ್ಸಿದ್ರೆ ಅದನ್ನು ನಾವು we are L ಗೆ ಕಳಿಸ್ತೀವಿ.
ಓಕೆ ಓಕೆ,
ಅದ್ ಬಂದ ನಂತರ ಬ್ಯಾಲೆನ್ಸ್ ಅಮೌಂಟ್ ಏನಿದೆ ಪಡಿಬಿಟ್ಟು ಮಿಷಿನ್ ಅನ್ನು ಪಡಿಬಹುದು. ಇಲ್ಲ ನಾವು ಹೆಸರು ಮೇಲೆ ಬರ್ಬಿಟ್ಟು ಆನ್ ಮಾಡಿ ಚೆಕ್ ಮಾಡ್ಬಿಟ್ಟು ಕಳಿಸ್ತೀವಿ.
ಅಷ್ಟೇ
ಆ ಕೊಟ್ಬಿಟ್ಟು ಇದು ಅದಂತಿಲ್ಲ, ಇಲ್ಲೇ ಮೇಲೆ ಹೆಸರು ಬರಿತೀವಿ, ಅವ್ರ ಹೆಸರು ಬಿಟ್ಟು ಆನ್ ಮಾಡ್ತೀವಿ, ಮಿಷಿನ್ ತೋರಿಸ್ಬಿಟ್ಟು ಅವ್ರು ಕಳ್ಸ್ಕೊಡ್ತೀವಿ ಚಿಪ್ಪರ್ನ.
ಅಲ್ವಾ? ಅಷ್ಟ್ ಮಾಡ್ತೀರಾ?
ಹೌದು sir.
Okay sir, thank you, ನಮಸ್ತೆ.
ನಮಸ್ತೆ ಸರ್.